ನಮಸ್ಕಾರ ಸ್ನೇಹಿತರೆ, welcome back to YouTube channel. Bigg Boss season 12ರ ಈ ವಾರದ ಎರಡನೇ ಟಾಸ್ಕ್ ಆದಂಥ ಮಾಳು ಮತ್ತು ಕಾವ್ಯ ಅವರ ನಡುವೆ ನಡೆಯುತ್ತಿದ್ದು, ಈ ಟಾಸ್ಕ್ನಲ್ಲಿ ಕಾವ್ಯ ಅವರ ಪರವಾಗಿ ರಕ್ಷಿತಾ ಮತ್ತು ಧ್ರುವಂತ್ ಅವರು ಯಾರನ್ನು ಸೆಲೆಕ್ಟ್ ಮಾಡಿದ್ದಾರೆ ಮತ್ತು ಮಾಳು ಅವರ ಪರವಾಗಿ ಕಾವ್ಯ ಅವರು ಯಾರನ್ನು ಸೆಲೆಕ್ಟ್ ಮಾಡಿದ್ದಾರೆ ನೋಡೋಣ ಬನ್ನಿ. ಮೊದಲಿಗೆ ಕಾವ್ಯ ಅವರ ಪರವಾಗಿ ಗಿಲ್ಲಿ, ಚೈತ್ರ, ರಘು ಅವರು ಕಾವ್ಯ ಅವರ ಪರವಾಗಿ ಆಡುತ್ತಿದ್ದಾರೆ. ಇನ್ನು ಮಾಳು ಅವರ ಪರವಾಗಿ ಧನುಷ್, ಸ್ಪಂದನ, ಅಶ್ವಿನ್ ಅವರು ಆಡುತ್ತಿದ್ದಾರೆ. ಈ ಟಾಸ್ಕ್ನಲ್ಲಿ ಕಾವ್ಯ ಅವರ ತಂಡ ಗೆದ್ದಿದೆ ಅಂತಾನೆ ಹೇಳಬಹುದು. ಈ ಟಾಸ್ಕ್ ಬ್ಯಾಲೆನ್ಸಿಂಗ್ ಟಾಸ್ಕ್ ಆಗಿತ್ತು. ಇದರಲ್ಲಿ ಕಾವ್ಯ ಅವರ ತಂಡ ಅದ್ಭುತವಾಡಿ ಈ ವಾರ ನಾಮಿನೇಷನ್ನಿಂದ ಕೂಡ ಸೇಫ್ ಆಗಿ ಮತ್ತು ಕ್ಯಾಪ್ಟನ್ಸಿ ಕಂಟೆಂಡರ್ ಕೂಡ ಆಗಿದ್ದಾರೆ. ಇನ್ನು ಮೂರನೇ ಟಾಸ್ಕ್ ನೋಡುವುದಾದರೆ, ಮೂರನೇ ಟಾಸ್ಕ್ನಲ್ಲಿ ಕ್ಯಾಪ್ಟನ್ ರಾಶಿಕಾ ಅವರು ಈ ವಾರ ಸ್ಪಂದನ ಅವರನ್ನು ನಾಮಿನೇಟ್ ಮಾಡಿದ್ದಾರೆ ಮತ್ತು ಅಶ್ವಿನಿ ಅವರನ್ನು ಸೇಫ್ ಮಾಡಿದ್ದಾರೆ. ಇದರಲ್ಲಿ ತಂಡಗಳು ಹೀಗಿವೆ, ನೋಡೋಣ ಬನ್ನಿ. ರಕ್ಷಿತಾ ಮತ್ತು ಧ್ರುವಂತ್ ಅವರು ರಚಿಸಿದ ತಂಡಗಳು ಹೀಗಿವೆ. ಸ್ಪಂದನ ಅವರ ಪರವಾಗಿ ರಜತ್, ಮಾಳು, ಕಾವ್ಯ ಅವರು ಆಡುತ್ತಿದ್ದಾರೆ. ಅಶ್ವಿನಿ ಅವರ ಪರವಾಗಿ ಚೈತ್ರ, ಧನುಷ್ ಮತ್ತು ರಘು ಇವರು ಆಡುತ್ತಿದ್ದಾರೆ. ಈ ಟಾಸ್ಕು ಡ್ರಮ್ ಟಾಸ್ಕ್ ಆಗಿದೆ. ಇದರಲ್ಲಿ ಅಶ್ವಿನಿ ಅವರ ತಂಡ ಗೆದ್ದಿದೆ. ಮೂರು ಟಾಸ್ಕ್ಗಳು ಮುಕ್ತವಾಗಿದೆ. ಮೂರು ಟಾಸ್ಕ್ನಲ್ಲಿ ಮೂರು ಜನ ನಾಮಿನೇಟ್ ಆಗಿದ್ದಾರೆ. ಅವರು ಯಾರ್ಯಾರೆಂದರೆ ಚೈತ್ರ ಅವರು ಮತ್ತು ಮಾಳು ಅವರು ಮತ್ತು ಸ್ಪಂದನ ಅವರು ಈ ವಾರ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿದ್ದಾರೆ. ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಅಶ್ವಿನಿ ಅವರು ಮತ್ತು ಸೂರಜ್ ಮತ್ತು ಕಾವ್ಯ ಅವರು ಆಗಿದ್ದಾರೆ. Thank you. ಇದೇ ರೀತಿ ಹೆಚ್ಚಿನ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್.